ಜಿಗದಾಡಿ ಬಾಳ ಕುಣದಾಡಿ ಕೂಡಿರ್ತಕ್ಕಂಥ ದೈವಕ್ಕೆಲ್ಲ ಹೆಣ್ಣು ಅನ್ನತಕ್ಕಂಥದ್ದು ಹೆಚ್ಚೈತಿ, ಗಂಡ ಅನ್ನತಕ್ಕಂಥದ್ದು ಕಡಿಮೆ ಐತಿ ಅನ್ನತಕ್ಕಂಥ ಮಾತು ಮಾತಾಡಿ ಎಲ್ಲದ ಮಾತಾಡಿ ಇಲ್ಲಿಗೆ ಚೆನ್ನ ಹೊಡಿಸಿ ಕುಡಿ ಹುಡುಗಿ ಹೋಗಿ ಕುಂತ ಸಿದ್ದಪ್ಪಣ್ಣ
ಹೆಣ್ಣ ಹೆಚ್ಚೈತೆ ಅಂತ ಹೇಳಿ. ಹೌದಾ? ಹೌದೌದು, ಹೆಚ್ಚಾಗಿ ಕೂತಾಳಲ್ಲ ನಮ್ಮಕ್ಕಿ ನಮ್ಮ ನಮ್ಮ ಅಂತ ಸಿಗ್ತಾ ನೋಡ್ಲೆ ಹೆಂಗ್ ಕಾಣ್ತಾನ ಸಾಲಿ ಬಾರ್ನ ಅಂತ ಹೋದನು ಮತ್ತೆ ಅಂತ ಸಿಗ್ತಾ ಕೇತಿ.
ನೋಡಿಲಿ. ಏ ಕೇಳಿಲಿ, ಯಾಕಂದ್ರೆ ಧ್ಯಾನಿಗಳಾಗಿರ್ತಕ್ಕಂಥವ್ರ ಮಾತಿನೊಳಗೊಂದು ಮಾತು ಹೇಳಿದ್ರು, ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಮಾಣಿಕ್ಯನಾಗು, ಜ್ಯೋತಿ ಆಗು ಜಗಕ್ಕೆಲ್ಲ, ಜ್ಯೋತಿ ಆಗು ಜಗಕ್ಕೆಲ್ಲ ಅಂತ ಹೇಳಿದ್ರು.
ಹಾ, ಏನ್ ಹೇಳ್ಯಾರ ಮಾತ? ಹೌದಾ? ಹಾ, ಕೋತಿ ಹಂಗ ಈ ಗಿಡ ಅಂದ್ರ ಆ ಗಿಡ, ಆ ಗಿಡ ಅಂದ್ರ ಈ ಗಿಡ, ಈ ಗಿಡ ಅಂದ್ರ ಆ ಗಿಡ ಜಿಗಿಬೇಡ ಅಂತ ಹೇಳ್ಯಾರ ಅವ್ರು.
ಯಾಕಪ್ಪ ಅಂತ ಕೇಳಿದ್ರ, ನಾವು ನೀವೆಲ್ಲರೂ ಎಂಬತ್ತ್ ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಯವನಿಗಳನ್ನ ತಿರುಗಿ ತಿರುಗಿ ಶ್ರೇಷ್ಠವಾಗಿರ್ತಕ್ಕಂಥ ಈ ಮಾನವ ಜನ್ಮಕ್ಕ ಹುಟ್ಟಿ ಬರಬೇಕಾದ್ರ ಯಾಕಪ್ಪ ಅಂತ ಕೇಳಿದ್ರ, ಯಾವ ಪ್ರಾಣಿ ಪಕ್ಷಿಗೆ ಇರ್ಲಾರ್ದಂತ ಜ್ಞಾನ ಈ ಮಾನವ ಕುಲಕ್ಕ ಜ್ಞಾನ ಐತಿ.
ಯಾಕ? ಹಾ, ಸುತ್ತ ಹಾಕಿ ಹಾಕಿ. ಹೌದಾ? ಯಾರಿಗೈತಿ? ಐತೈತ್ರಿಪ್ಪ.
ಯಾವ್ದು ಸತ್ಯ ಐತಿ, ಯಾವ್ದು ಸುಳ್ಳು ಐತಿ, ಯಾವ್ದು ಧರ್ಮ ಐತಿ, ಯಾವ್ದು ಕರ್ಮ ಐತಿ,
ಯಾವ್ದು ಸಿಹಿ ಐತಿ, ಯಾವ್ದು ಕೈ ಐತಿ?
ಯಾವ್ದು ಪುಣ್ಯ ಐತಿ, ಯಾವ್ದು ಪಾಪ ಐತಿ, ಯಾವ್ದು ಮಾಡಬೇಕು ಯಾವ್ದು ಮಾಡಬಾರ್ದು ಅನ್ನತಕ್ಕ ಅನ್ನತಕ್ಕಂಥ ಧ್ಯಾನ ಯಾರಿಗೈತಿ?
ಹೌದಾ? ಈ ಮಾನವ ಜ್ಞಾನ ಇದಕ್ಕೈತ್ರಿಪ್ಪ.
ಈ ಮಾನವ ಕುಲಕ್ಕದ.
ಹೌದೌದು.
ಅದಕ್ಕೆ ಯಾಕಂದ್ರ ಭೂಮಿ ಮ್ಯಾಲ ಬದುಕಿದ್ರ ಹೆಂಗ ಬದುಕಬೇಕಪ್ಪ ಅಂತ ಕೇಳಿದ್ರ, ಒಂದು ಬೆಂಕಿ ತರ ಬದುಕಲಿಕ್ಕೆ ಸಿದ್ದಪ್ಪಣ್ಣ.
ಹೆಂಗ ಬದುಕಪ್ಪ? ಹೌದೌದು.
ಬೆಂಕಿ ಭೂಮಿ ಮ್ಯಾಲ ಹೆಂಗ ಬದುಕೈತ ಅಂತ ಕೇಳಿದ್ರ, ಬೆಂಕಿ ತಾನೇ ಉರಿತೈತಿ, ತಾನೇ ಸುಟ್ಕೋತೈತಿ, ಆದ್ರ ಬೆಂಕಿ ಮತ್ತೊಬ್ಬರಿಗೆ ಬೆಳಕನ್ನತಕ್ಕಂಥದ್ದು ಕೊಟ್ಟದ.
ಹೆಂಗ ಬದುಕೈತ್ರಿಪ್ಪ? ಹೌದಾ? ಕೊಡ್ತದ ಕೊಡ್ತದ.
ಹಂಗ ನಮ್ಮ ಶರೀರ ನಶಿಸಿ ಹೋದ್ರು ಕೂಡ ನಮ್ಮಿಂದ ನಾಲ್ಕು ಮಂದಿಗೆ ಒಳ್ಳೆಯದಾಗಿರಬೇಕು.
ಹಾ ಕೂಡ. ಹೌದಾ?
ನಾವು ಮಾಡುವಂತ ಕಾರ್ಯ ಧರ್ಮದ ದಾರಿ ಹಿಡಿದಿರಬೇಕು.
ಯಾರೋ ಕೆಟ್ಟ ದಾರಿ ಅಂದ್ರೆ ಹಿಡಿದ್ರಂದ್ರ ಅವ್ರು ಬಿಟ್ಟು ಒಳ್ಳೆ ದಾರಿ ಹಿಡಿದಿರ್ಬೇಕು ಅಂತ ಮಾತು ಇವತ್ತು ನೀವು ಮಾತಾಡಿರ್ಬೇಕ.
ಮಾತಾಡುವಂತ ಮಾತು ಇವತ್ತು ಸತ್ಯದ ಮಾತಾಗಿರ್ಬೇಕು.
ಹೌದಾ?
ಸರಜೋಡಿ ಹಾಡುವಂತ ಕಲಾವಿದ್ರ ವಿಷಯ ತಂದ ಎಲ್ಲಿಗಿಟ್ರು ಏನ್ ಮಾತಾಡ್ರಪ್ಪ ಅಂತ ಕೇಳಿದ್ರ, ಕೆಲವೊಂದು ಮಾತುಗಳನ್ನ ಹೇಳಿದ್ರ ಅವರು.
ಏನ್ ಮಾಡ್ಯಾರು? ಏನ್ ಹೇಳ್ಯಾರ?
ಆ ನಮ್ಮ ತಳಕೂತ ಗದಗೆಪ್ಪನಾತನ ಹುಡುಗ ಹಾಡಕ ಬಂದನ ಕರೆ ಚೂಡಿದಾರ ಹಾಕೊಂಡನು, ನಾವು ಹೆಣ್ಣು ಹಾಡಕ ಬಂದೀವಿ ಕರೆ ನಾವು ಪ್ಯಾಂಟ್ ಹಂಗೆ ಹಾಕೊಂಡೆವು.
ಏನತ್ತ? ಹಾ, ಹಾಕೋಬೇಕಾರ ಅವರು ಒಂದು ಕಾರ್ ನಿಂತತ್ತ.
ಹಾ, ಹಾಕೋಬೇಕಾದ್ರ ಒಂದ್ ಕಾರ್ ನಿಂತತ್ತ ಹುಡುಗಿ ಹೇಳ್ತಾಳ.
ಹಾ,
ಏನ್ ಕಾರ್ ನಿಂತತ್ತ?
ಯಾರೋ ಮಲ್ಕೊಂಡಿರತ್ತ.
ಹಂಗಲ್ಲ, ರಾಧಾದೇವಿ ಆಗಿರ್ತಕ್ಕಂಥಕ್ಕಿ ಎಷ್ಟೋ ಮಂದಿ ಮಲ್ಕೊಂಡಿರುತ್ತ. ಆ ಮಕ್ಕೊಂಡವ್ರ ಎಬಸೋ ಸಂಬಂಧ ಗಂಡ ಮಕ್ಕಳು ಇರ್ವಿ ಹಾಕೊಂಡಿರ್ತಿವ್ರು.
ಯಾಕ ಹೆಣ್ಮಕ್ಳು ಏನು ಸಿಗಲಿಲ್ಲ ನಿಮಗೆ?
ಯಾ ಹೆಣ್ಮಕ್ಳು ಸಿಗ್ಲಿಕ್ಕೆ ಇರ್ಬಾತ್ ಬಿಡಿ, ಕೇಳಿಲ್ಲ ನನ್ನ ಮಾತ.
ಹೇಳ್ರಿಪ್ಪ.
ನೋಡು, ರಾಧಾದೇವಿ ಮಕ್ಕೊಂಡಿರು, ರಾಧಾದೇವಿ ಮಕ್ಕೊಂಡವ್ರನ್ನ ಎಬಸಲಾಕ ಹಾಡ ಹಾಡ ಹೇಳತ್ತ ನೀ ಹೇಳ್ತಿ.
ಹಾ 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 ಹೇಳ್ಯಾರಲ್ಲ.
ಇವತ್ತು ನೀನು ಹಾಡಕ ಬಂದಿ, ನಾನು ಹಾಡಕ ಬಂದನ.
ಹಾ
ಏನ ಎಚ್ಚರ ಇದ್ದವ್ರ ಮಲಗಬಾರ್ದತ್ತೆ ಹಾಡತ್ತೀವೋ, ಏನ ಮಕ್ಕೊಂಡವ್ರು ಹೇಳ್ಬೇಕಂತ ಹಾಡತ್ತೀವಿ ಇವತ್ತ?
ಹಾ ಎಲ್ಲಾರು ಕಣ್ಣು ಪೀಸ್ಕೋತ ಪಾಪ ಹಂಗ ಕೂತಾವ ಕುರ್ಚದ ಮ್ಯಾಲ.
ಮತ್ ಏನ್ ಹೇಳ್ತಿ?
ಮಕ್ಕೊಂದವ್ರ ಎಬ್ಸಾಕ್ ಹಾಡತ್ನತ್ ನೀ ಹೇಳ್ತಿ.
ಮಕ್ಕೊಂಡವ್ರು ನೀವು ರವ ಏನ ಎಬ್ಸಾಕ್ ಹಾಡ್ಯಾಳತ್ತ.
ಹಾ,
ಮತ್ ಇಲ್ಲಿ ಯಾರು ಮಕ್ಕೊಂಡಾರ, ಇಲ್ಲಿ ಯಾರು ನೆಬಸತ್ತಿ?
ಇಲ್ಯಾರು ಎಲ್ಲಾರು ಎದ ಕೂತಾರಲ್ಲ ಪಾಪ ಅವ್ರ.
ಇಲ್ಲಿ ನೀ ಯಾರು ನೆಬಸತ್ತಿ ಹೇಳ ನನಗ.
ಎಲ್ಲಿ ಎಲ್ಲಿ ಬಡ್ಕೋದ ಇಲ್ಲ, ಇನ್ನ ಬೆಳಕಾದ್ಕೊಂಡು ಇಲ್ಲ ಬೇರೆ ಕಡೆ ಬಡ್ಕೋತೀನಿ.
ಹೌದಿಲ್ಲ? ಅದಕ್ಕ ಯಾಕೆ ಕೇಳ ಸಿದ್ದಪ್ಪನ ಸರಜೋಡಿ ಹಾಡುವಂತ ಕಲಾವಿದ್ರು ಹೇಳ್ರ ಅವ್ರು.
ಹಾ ಯಾಕ್ರಿಪ್ಪ? ಏನ್ ಹೇಳ್ಯಾರ?
ಏ ನಮ್ಮ ಅವ್ವ ಆಗಿರ್ತಕ್ಕಂಥ ಗಂಡ ಮಕ್ಕಳ ಡ್ರೆಸ್ ಹಾಕೊಂಡಾಳು, ಡೊಳ್ಳು ಬರ್ಸಾರು, ಡಗ್ಗನು ಬರ್ಸಾರು, ತಾಳು ಬರ್ಸಾರು, ನಮ್ಮ ಹೆಣ್ಮಕ್ಳ ಹೊಟ್ಟೆ ಎಲ್ಲಾ ಬಾರಿ ಬಾರ್ಸ ಹಾಡ್ಯಾರ ಅಂತ ಹೇಳ್ತಾರ ಅವ್ರು.
ಹಾ ಹೌದಾ? ಹೇಳ್ಯಾರ ಹೇಳ್ಯಾರ.
ನಾವ್ ಒಂದ್ ಮಾತು ಕೇಳ್ತಾನ, ರಾಧಾದೇವಿ ಹಾಡ್ಬೇಕಾರ ಏನು ಜನಪದ ಹಾಡಿಳು, ಏನು ಡೊಳ್ಳಿನ ಹಾಡ ಹಾಡಿಳು, ಏನು ಭಕ್ತಿ ಗೀತೆ ಹಾಡ್ಲು, ನಿಮ್ಮವ್ವ ಏನು ಭಾವಗೀತೆ ಹಾಡ್ಲು?
ಹಾ ಹಾಡು. ಹೌದಾ?
ಮುಂದಿನ ಪಳಕ ಹೇಳ್ಬೇಕು, ದಿಮ್ ಹೊಡೆದು ಹಾಡ್ಬೇಕು.
ಹೌದಾ?
ನಿಮ್ಮವ್ವ ಯಾವ ಹಾಡ ಹಾಡ್ಯಾಳ?
ಬೇಕಲ್ಲ.
ಏನ್ ಡೊಳ್ಳಿನ ಹಾಡು ಹಾಡ್ಲು, ಏನು ಭಜನಾ ಹಾಡ್ಯಾಳು, ಏನು ಗೀಗೆ ಪದ ಹಾಡ್ಯಾಳು?
ಏನ್ ಭಜನಾ ಮಾಡ್ಲು, ಏನ್ ಶಾವರಿಕೆ ಹಾಡ್ಲು, ಎಲ್ಲ ಬಿಟ್ಟು ಈಗ ಬಂದವಲ್ಲ.
ಹೌದಲ್ಲ?
ಹಾ
ನಿಮ್ಮವ್ವ ಯಾವ್ದು ಹಾಡ್ಯಾಳ ಅಂತಕ್ಕಂಥ ಮುಂದಿನ ಪದ ಕೇಳು.
ಹಾ
ಇವತ್ತು ಸುಲ್ತಾನಪುರ ಬಿಟ್ಟು ಸಂಸದಿಗೆ ನಾ ಬಂದನ, ಸುಣದೋಳಿ ಬಿಟ್ಟು ನೀನು ಬಂದಿ.
ಹೌದಾ? ಬಂದಿರಿ.
ನಾ ಇವತ್ತು ಸುಲ್ತಾನಪುರ ಬಿಟ್ಟು ಸುಣದೋಳಿಗೆ ಇವತ್ತು ಎಲ್ಲಿ ಸಂಸದಿಗೆ ಹಾಡಕ್ಕೆ ಬರ್ಬೇಕಾದ್ರೆ ನಮ್ಮ ಭದ್ರ ನಟ ಅನ್ನತಕ್ಕಂತ ನಮ್ಮಪ್ಪ ಊರ್ ಊರ್ ತಿರುಗಿ ಹಾಡ ಹಾಡ್ಕೊತ ಹೋಗ್ಯಾನ.
ಹಾ ಹಾಡ್ಯಾರ ಹಾಡ್ಯಾರ.
ನಮ್ಮಪ್ಪ ಹಾಡಲಾರ್ದಂತ ಹಾಡಿಲ್ಲ, ತಿರುಗಲಾರ್ದಂತ ಊರಿಲ್ಲ.
ಹೌದಾ?
ಅವನ ಹಾಡಕ್ಕೆ ಮೆಚ್ಚಿ ಗಂಡ ಮಕ್ಕಳು ಕೂಗು ಹೊಡೆದಾರು, ಗಂಡ ಮಕ್ಕಳು ಶಿವು ಹಾಕ್ಯಾರ,
ಗಂಡು ಮಕ್ಕಳು ಹಾಯಾರು ಹಾಕ್ಯಾರು, ಗಂಡು ಮಕ್ಕಳು ತಂದ ಪಟಗಾರು ಹಾಕ್ಯಾರ.
ಪಟಗಾಣ ಸುತ್ತಾರು, ಗಂಡ ಮಕ್ಕಳು ಕೊಳ್ಳಕ್ ತಂದ ಮಾಲಿನೂ ಹಾಕ್ಯಾರು, ಕೈಯಾಗ ತಂದ ಕಡೆನೂ ಹಾಕ್ಯಾರ.
ಹೌದಾ?
ಇದು ಹಿಂದಕ್ಕೂ ಆಗೈತಿ, ಈಗ ಸದ್ಯಕ್ಕ ಭೂಮಿ ಮೇಲೂ ಇದು ನಡೆದೈತಿ.
ನಡ್ದೈತಿ ನಡ್ದೈತಿ.
ಇವತ್ತು ನೀ ಇವತ್ತು ಸುಣದೋಳಿ ಬಿಟ್ಟು ಸಂಸದಿ ನೀ ಹಾಡಕ್ ಬರ್ಬೇಕಾದ್ರೆ ನಿಮ್ಮ ರಾಧಾದೇವಿ ಏನು ಊರು ಬಿಟ್ಟು ಊರಿಗೆ ಹಾಡಕ್ ಹೋಗಿ ಹಾಡ್ಯಾಳು, ಏನ ತನ್ನ ಸ್ವತಃ ಊರಾಗನ ಹಾಡ್ಯಾಳು, ಯಾರ ಮುಂದೆ ಹಾಡ್ಯಾಳು,
ಹಾ ಹಾ ಬೇಕಾ? ಬೇಕ್ ಬೇಕ್. ಏನ್ ಮಣ್ಕೊಂಡವ್ರ ಮುಂದ್ ಹಾಡ್ಯಾಳೋ, ಇಲ್ಲಿ ಎಚ್ಚರದವ್ರ ಮುಂದ್ ಹಾಡ್ಯಾಳೋ?
ಏನ್ ಹೆಸರದವ್ರ ಮುಂದೆ ಹಾಡ್ಯಾಳು?
ಹಾ ಹಾ
ಮುಂದಿನ ಪದಕ್ಕೆ ಹೇಳು. ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಸಿದ್ದಪ್ಪನ ಹೇಳಿದ್ರವ್ರನ್ನ ಹಾಡ ಏನಪ್ಪ ಅಂತ ಪ್ರಥಮಕವನ್ನು ಸ್ತೋತ್ರ ಮಾಡ್ಕೊಂಡಿರೋರು.
ಯಾಕ್ರಿಪ್ಪ? ಏನಂತ? ಹಾ ಹಾ
ಶಂಕರಿದೇವಿ ಜಡೆಯಿಂದ ರೌದ್ರ ಶಕ್ತಿ ಹುಟ್ಟಿ ರೂರು ಅನ್ನತಕ್ಕಂಥ ದೈತನ ಮರ್ದನ ಮಾಡಿ ಆ ಏನಪ್ಪಾ ಅಂತ ಕೇಳಿದ್ರೆ ಬಂದಿರತಕ್ಕಂಥ ಕಷ್ಟವನ್ನ ವಿಘ್ನವನ್ನ ದೂರ ಮಾಡಿ ಎಲ್ಲಾರ್ಗೆ ಸುಖ ಕೊಟ್ಟಳು, ಶಾಂತಿ ಕೊಟ್ಟಳು ಅಂತ ಹಾಡಿದ್ರು.
ಮರ್ದನ ಮಾಡಿ. ಹಾ ಹಾ ಹಾಡ್ಯಾರ ಹಾಡ್ಯಾರ.
ಮೂವತ್ತ್ ಮೂರು ಕೋಟಿ ದೇವತೆಗಳಿದ್ರು, ಅರವತ್ತಾರು ಕೋಟಿ ದೈತರಿದ್ರು, ನವ ಕೋಟಿ ಸಿದ್ಧರಿದ್ರು, ಹೆಣ್ಣರಿದ್ರು, ಕೆಂಪು ಪುರುಷರಿದ್ರು.
ಹೌದಾ? ಇದು
ಯಾಕಂತ ಕೇಳಿದ ದೇವತೆಗಳಿಗಿಂತ ಹೆಚ್ಚಿನ ಸಂಖ್ಯೆ ಯಾರ್ದಿತ್ತು?
ಯಾರ್ದ?
ದೈತರದಿತ್ತು.
ಹೌದೌದು.
ದೈತರಾಗಿರ್ತಕ್ಕಂಥ ಪರಿಪರಿದಿಂದ ದೇವತೆಗಳನ್ನ ಕಾಡ್ತಿದ್ರು.
ಕಾಡ್ಯಾರು.
ರೂರು ಅನ್ನತಕ್ಕಂಥ ದೈತ ದೇವತೆಗಳನ್ನ ಕಾಡ್ತಿದ್ದ ಪುರಾಣದೊಳಗೆ ಬರೆದಿಟ್ಟಾರು, ಒಪ್ಕೊಳ್ಳುವಂತ ಮಾತೈತಿ.
ಹೌದೌದೌದು.
ಆದ್ರ ರೂರು ಅನ್ನತಕ್ಕಂಥ ದೈತನ ಮರ್ದನ ಮಾಡ್ಬೇಕಂತ ತಿಳ್ಕೊಂಡ ಶಂಕರಿದೇವಿ ಜಡೆಯಿಂದ ರೌದ್ರ ಶಕ್ತಿ ಹುಟ್ಟಿ ಬಂದು ರೂರು ಅಂತಕ್ಕಂಥ ದೈತನ ಮರ್ದನ ಮಾಡಿ ಒಪ್ಕೋತನ ಮಾತ.
ಹಾ ಏನ್ ಮಾಡ್ಯಾಳ? ಹುಟ್ಟಿ ಮಾಡ್ಯಾಳ. ಹಾ ಹಾ
ರೂರು ಅಂತಕ್ಕಂಥ ದೈತನ ಮರ್ದನ ಮಾಡಿದ ಮ್ಯಾಲ ಅದೇ ದೇವಿಯ ದಿಂದ ಏನಪ್ಪಾ ಅಂತ ಕೇಳಿದ ಮಕ್ಕಳು ಹುಟ್ಟಿರು.
ಏನಾಗೈತಿ? ಹೌದಾ?
ಮಕ್ಕಳಾಗಿರ್ತಕ್ಕಂಥವ್ರು ಬಂದು ತಾಯಿ ಬಲ್ಯಕ್ಕೆ ಕೇಳ್ತಾರ, ತಾಯಿ ರೂರು ಅಂತಕ್ಕಂಥ ದೈತನ ಮರ್ದನ ಮಾಡಿದಿ, ಆದ್ರೆ ಇವತ್ತು ನಮಗೆಲ್ಲ ಹೊಟ್ಟೆ ಹಸದದ, ಊಟ ಕೊಡುವ ಅಂತ ಹೇಳಿ ಬಂದು ನಿಮ್ಮ ಅವ್ವನ ಹತ್ತಾಕ ಕೇಳ್ರು.
ಏನ್ ಕೇಳ್ಯಾರ? ಓ ಹಾ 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 ಕೇಳ್ಯಾರ ಕೇಳ್ಯಾರ.
ಅವಾಗ ನಿಮ್ಮ ಅವ್ವ ತಾಳ, ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ಎನ್ಸ್ಕೊಂಡಿರ್ತಕ್ಕಂಥ ಪರಮಾತ್ಮ ಅದನು, ನನ್ನ ಹತ್ತಕ ಊಟ ಕೊಡುವಂತ ಶಕ್ತಿ ಇಲ್ಲ.
ಏನ್ ಹೇಳಿವ್ರವ್ವ? ಹಾ ಹಾ ಇಲ್ಲ.
ಅಲ್ಲಿ ಪರಮಾತ್ಮ ಅದನು, ಅವನೇ ನಿಮಗೆ ಊಟ ಕೊಡ್ತಾನ, ಹೋಗುವಂತೆ ನಿಮ್ಮ ಅವ್ವ ಕಳಿಸಾಳ.
ಹೌದಾ?
ಇವತ್ತು ನೀ ಹೆಚ್ಚಾಗ್ಬೇಕಾಗಿತ್ತಂದ್ರ ಹಡದಿರ್ತಕ್ಕಂತ ಮಕ್ಕಳಿಗೇನೆ ಊಟ ಕೊಡಕ್ ನಿಮ್ಮ ಅವಾಗ ನೀಗಿಲ್ಲ.
ಇಲ್ಲ ಹಾ ಹಾ
ಹೌದಲ್ಲ? ಮುಂದಿನ ಪಳಕ ಬರ್ಬೇಕಾರ ಹೊಟ್ಟೆ ನಮ್ಮಪ್ಪ ಪರಮಾತ್ಮ ಊಟ ಕೊಟ್ಟಾಗ ನಿನಗ್ ಹುಟ್ಟಿರ್ತಕ್ಕಂಥ ಮಕ್ಕಳು ಹೊಟ್ಟೆ ತುಂಬೈತೆ ನಾ ಹೇಳ್ತೇನ.
ಹೌದಾ?
ಹೌದಲ್ಲ?
ಹಾ
ನಿಮ್ಮ ಅಪ್ಪ ಊಟ ಕೊಡಕ್ಕಾಗಿಲ್ಲ, ನಮ್ಮ ಅವ್ವನ ಊಟ ಕೊಟ್ಟು ಹೊಟ್ಟೆ ತುಂಬಿಸೋದ.
ಹಾ
ನೀವು ಮುಂದಿನ ಪಾಳ್ಯಕ್ಕೆ ನೀ ಏನಾರ ಬೊಕ್ಕ ತಂದ ದೈವಕ್ಕೆ ತೋರ್ಸ ಹೇಳುವಂತದ್ ಏನ್ರ ಇತ್ತಂದ್ರ ಮುಂದಿನ ಪಾಳ್ಯಕ್ಕೆ ತಂದ ನೀ ತೋರ್ಸು.
ಮುಂದಿನ ಪಾಳಕ್ ತಲ್ ತೋರ್ಸ್ರಿ. ಹೌದೌದು.
ಇದ್ರಾಗನೆ ತಿಳಿದೋಕತಿ ನಿಮ್ಮ ಅವ್ವ ಹೊಟ್ಟೆ ತುಂಬಿಸಾವ, ಏನ್ ನಮ್ಮ ಅಪ್ಪ ಹೊಟ್ಟೆ ತುಂಬಿಸಾನೋ?
ನಮ್ಮ ಅಪ್ಪ ಹೊಟ್ಟಿ ತುಂಬಿಸಾನು ಅಷ್ಟೇ.
ಹೌದಲ್ಲ?
ಹಾ ಏನ್ ಹಾಡ್ಯಾರು?
ಒಂದ್ ಹಾಡ ಹಾಡ್ರಿ ಅವ್ರು. ಬಂಗಾರ ಬಂಗಾರ ತೆಗದ ನಾವು ಏನಪ್ಪಾ ಅಂತ ಕೇಳಿದ್ರ ಬಹಳ ಚಂದ ತೆಗದ ಸೂರ, ಹಾಡಾಕ ಬಂದಾನ ಇವ, ಹಾಡಾಕ ಬಂದಾರ ಗಂಡಸೂರ.
ಹಾ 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 ಹೌದೌದೌದು.
ಹೌದಲ್ಲ?
ಹಾ ಮತ್ತೇನ್ ಹಾಡ್ಯಾರು?
ಅಲ್ಲೇ ಒಂದ್ ಎರಡ್ ಎರಡ್ ನುಡಿ ಹಾಡ್ರ ಅವ್ರು. ಕಟ್ಟೆನ ನಿನಗ ಉಡದಾರ ಬರ್ಬ್ಯಾಡ ನೀನು ಬಾಳ ಬಂದು ಬಹುದೂರ ಅಂತ ಹಾಡಿದ್ರ ಅವ್ರು.
ಹೌದೌದೌದು.
ಉಡದಾರ ಏನ ಹ್ಯಾಡ್ತ ಗಂಡ ಕಟ್ತಾಳೋ ಏನ ತಾಯಿ ಮಗನಿಗೆ ಕಟ್ತಾಳೋ?
ಯಾರು ಕರ್ತಾಳ್ರಿಪ್ಪ?
ಯಾರ್ ಕಟ್ತಾರ ಉಡದಾರ?
ಅವು ಇದಕ್ ಮಗನ ಕರ್ತಾಳು.
ಇವತ್ತು ನೀ ಏನ್ ನನಗ ಅವ್ವ ಹಾಕಿನೋ ಏನ್ ಹ್ಯಾಡ್ ತಕಿನೋ ಮೊದಲು ಹೇಳ ನಂಗ.
ಹೌದಾ?
ಇವತ್ತು ಒಟ್ಟ ಅವ್ವ ಹಾಕನಂದಿ ಜಗ ಜಗ ಮಲಿ ಕುಡಿದು ಹೊಕ್ಕನ ಇವತ್ತ.
ಹಾ ಹಾ ಉಡಿಯಾಗ ಬತ್ತ.
ಹೌದಲ್ಲ?
ಹಾ
ಎಲ್ಲಾ ಇವತ್ತ ನಾ ಒಟ್ಟ ಏನಪ್ಪಾ ಅಂತ ಕೇಳಿದ್ರ ಯಾರ್ ತಕ್ಕನಂದಿ ಕೊರಳಾಗ ತಾಳಿ ಕಟ್ಟಿ ಕಾಲ ಕಾಲುಂಗ್ರ ಹಾಕಿ ಹಣಿ ಮೇಲೆ ಸಿಂಧೂರ್ ಇಟ್ಟ
ಹಾ ಹಾ ಕೈಯಾಗ ಹಚ್ಚ ಹಸಿರು ಬಳೆ ಹಾಕಿ ಹದರಬಾರ ಮೊದಲ ಸೀರೆ ಉಡಿಸಿ
ಓಡಿಸಿ ಒಟ್ಟ ಕುರುಜರ್ ಹಿಂದಿನ ಡಿಕ್ಕಿ ಹೋಗ್ಕೊಂಡು ಸುಲ್ತಾನ್ಪುರ್ ಹೊಳಸಲ್ ಕಡೆ ಹೋಯ್ತಾನ.
ಕ್ಯಾವ.
ಹೌದಲ್ಲ?
ಹೌದಾ?
ಏನು ಇವತ್ತು ನನಗ ಮಾವ ಹತ್ತಿನೋ ಏನು ನನಗ ಮಗನ ಹತ್ತಿನೋ ಅಟ್ಟ ಹೇಳುದ, ಅಟ್ಟ ಹೇಳುದ.
ಹಾ ಹಾ ಹೌದೌದೌದು. ಮೊದಲ ಸಲ ಹೇಳೋದು ಯಾವ್ದಿದ್ದ?
ಏನ ನಾ ನಿನಗ ಮಾವ ಏನ ಮಗನೋ?
ಏನ ಮಗಾನು? ಮಗ ಅಂದಿ ಉಡಿಯಾಗ ಬತ್ತ ಮಲಿ ಕುಡಿತು, ಮಾವ ಅಂದಿ ಕುರ್ಸೆ ಟಿಕ್ಕಿ ಹಾಕೊಂಡು ಸುಲ್ತಾನ್ಪುರಕ್ಕೆ ಹೋಯ್ತು.
ಏನ ಮಾವನ್ ಮಾಡ್ಕೋತೀನೋ?
ಏನ ಮಗನ ಮಾಡಿಕೊತನು.
ಒಮ್ಮೆ ಮಗನ ಅನ್ನೋದು, ಒಮ್ಮೆ ಮಾವ ಅನ್ನೋದು,
ಹಾ ಹಂಗಲ್ಲ, ಆಳಕ ಕಂಡ್ರ ಅಂಬಲಿ ಮಾಡುದು, ಗಟ್ಟಿ ಕಂಡ್ರ ರೊಟ್ಟಿ ಮಾಡುದು ಬೇಡ.
ಈ ವ್ಯವಹಾರ ಬೇಡ.
ಹಾ ಹೌದು.
ಹೌದಿಲ್ಲ? ಅದಕ್ಕಾಗಿ ಯಾಕಂತ ಕೇಳಿದ್ರೆ ಯಾವ ಶ್ರೇಷ್ಠ ಕಲಾವಂತರಾಗಿರ್ತಕ್ಕಂಥವ್ರು, ಹದಿನೆಂಟು ಪುರಾಣಗಳ ಪಂಡಿತರಾಗಿರ್ತಕ್ಕಂಥವ್ರು ಎರಡೂ ಮೇಳಕ್ಕೊಬ್ಬರು ನಿರ್ಣಾಯಕರಾಗಿ ತಂದಾರ.
ಹಾ ಹಾ ಏನ್ ಮಾಡ್ಯಾರು? ಹಾ ಹಾ
ನಮ್ಮ ಯಾರಪ್ಪ ಅದಕ್ಕೆ ಸಂಶುದ್ಧಿಯ ಮಾದೇವಣ್ಣನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾಕಂದ್ರೆ ಎಲ್ಲರೂ ಕಮಿಟಿ ನಿರ್ಣಯನ ಬೇರೆ, ಸಂಸ್ಕೃತಿ ಮಾದೇವಣ್ಣನ ಕಮಿಟಿನೇ ಬೇರೆ.
ಹಾ ಹಾ ಸರಿ ಸುತ್ತ. ಹಾ ಹೌದೌದು.
ಅವ್ರ ಕಮಿಟಿ ನಿರ್ಣಯದ ಪಾರಾಗಿ ಹೋಗ್ಬೇಕಾರ ಬಹಳ ಬಂಟರ್ಬೇಕತ್ತ.
ಬಾಳ ಹೌದೌದು.
ಹೌದಲ್ಲ?
ಹಾ ಹಾ
ಅಂದ್ರೆ ಅಟ್ಟ ಪಾರ ಹೋಗ ಇಲ್ಲಪ್ಪ ಅಂತಂದ್ರೆ
ಇಲ್ಲ ಸೊಂಟ ಕಳ್ಕೊಂಡ್ ಮನಿಗೆ ಹೋಕಾವು.
ಹೌದಲ್ಲ?
ಹಾ
ಅದಕ್ಕೆ ಬಹಳ ಹಾಡೋದು ಬೇಡ, ಬಹಳ ಮಾತಾಡೋದು ಬೇಡ, ದೈವಿಕೋಚುವಂತ ಅವಶ್ಯಕತೆ ಏನು ಇಲ್ಲ.
ಬೇಡ. ಹಾ ಹಾ
ಆ ಒಂದು ಘರ್ಷಣೆ ಕೇಳಬೇಕು ಅಂತಕ್ಕಂಥ ಮಾತವನ್ನು ಹೇಳ್ಯಾರ.
ಹೇಳ್ಯಾರು.
ಏನ ನನ್ನ ಘರ್ಷಣೆಪ್ಪ ಅಂತ ಕೇಳಿದ್ರ, ಒಬ್ಬ ನಮ್ಮ ಅಪ್ಪನ ಮುಂದ ಇವರಕ್ಕೆ ಒಬ್ಬಕ್ಕೆ ದೇವಿ ಏನ್ ಮಾಡ್ಯಾಳಪ್ಪ ಅಂತ ಕೇಳಿದ್ರ, ಸಾಕಾಗೋ ಮಠ ಸೆರೆ ಕುಡ್ದ ಜೋಲಿ ಹೊಡ್ಕೋತ ನಮ್ಮ ಅಪ್ಪನ ಮುಂದೆ ಬಂದಾಳ.
ಏನೈತ್ರಿಪ್ಪ? ಹಾ ಏನ್ ಮಾಡ್ಯಾಳು? ಹಾ ಹಂಗ ಓದಾಡ್ಕೋತ.
ಹಾ, ಹೋಲಾಡ್ಕೋತ ಜೋಲಾಡ್ಕೋತ ನಮ್ಮ ಅಪ್ಪನ ಮುಂದೆ ಜೋಲಿ ಹೊಡ್ಕೋತ ಸೆರೆ ಕುಡ್ದ ನಮ್ಮ ಅಪ್ಪನ ಮುಂದೆ ಜೋಲಿ ಹೊಡ್ಕೋತ ಬಂದಾಳು.
ಹಾ ಚಲೋ ಮಾಡ್ಯಾಳ. ಹಾ ಹಾ ಹೌದಾ?
ಆಕಿ ಹೆಸರೇನ? ಹೌದಲ್ಲ?
ಬಂಟ.
ಇದ ನನ್ನ ಘರ್ಷಣೆ.
ಹಾ ಬಾಳ ಮಾಮನ ಕೇಳು.
ಬಂದ್ರ ಹೇಳು, ಬರ್ಲಿಕ್ಕ ಕೇಳು.
ಹೌದು.